ಸ್ವೀಟ್ಸ್ ಅಂತಂದರೆ ಯಾರಿಗೆ ಇಷ್ಟ ಇರಲ್ಲ? ಪುಟ್ಟ ಮಕ್ಕಳಿಂದ ಹಿಡಿದು ಆ ವಯಸ್ಸಾಗಿರೋವರೆಗೂ ತುಂಬ ಇಷ್ಟ ಇರುತ್ತೆ. ಆದರೆ ಡಯೆಟ್ ಮಾಡ್ತಾ ಇರೋರನ್ನ ಬಿಟ್ಟು ಅಲ್ವಾ? ಹಾಯ್, ಹಲೋ, ನಮಸ್ಕಾರ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. So ಇವತ್ತು ಕ್ವಿಕ್ಕಾಗಿ ಈಸಿಯಾಗಿ ಮಾಡುವಂಥ ಹಾಗೆ ಟೇಸ್ಟಿಯಾಗಿ ಮಾಡುವಂಥ ಕೆಲವೊಂದು ರೆಸಿಪಿನ ನಾನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ನಾನು ನಮ್ಮ ಪಾಪುಗೆ ಅಂತ ಹೇಳಿಬಿಟ್ಟು ಚಿಕ್ಕಿ ಮಾಡ್ತಾ ಇದ್ದೀನಿ. ನಿಮ್ಗೆ ಗೊತ್ತೇ ಇರುತ್ತಲ್ವ, ಯೂಶ್ವಲಿ ನಾವು ಚಿಕ್ಕಿ ಏನಾದರೂ ತಿನ್ನಬೇಕು ಅಂತಂದಾಗ ಕ್ವಿಕ್ಕಾಗಿ ಹೊರಗಡೆ ಬೇಕ್ರಿಲೋ ಅಥವಾ ಬೇರೆ ಎಲ್ಲೋ ಸಿಗೋ ಅಂಥ ಕಡೆ ನಾವು ಪರ್ಚೇಸ್ ಮಾಡ್ಕೊಂಡು ತಿಂದ್ಬಿಡ್ತೀವಿ. ಬಟ್ ನನಗೆ ನಮ್ಮ ಪಾಪುಗೆ ನಾನು ಏನೇ ಇದ್ದರೂ ಮನೆಯಲ್ಲೇ ಮಾಡಿ ಕೊಡೋದ್ರಿಂದ ಅವನಿಗೆ ಅಂತ ಹೇಳಿಬಿಟ್ಟು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಯಾಕೆಂದರೆ ದೊಡ್ಡವರಾಗ್ತಾ ಮಕ್ಕಳು ಚಾಕ್ಲೇಟ್ಸು ಅದು ಇದು ಅಂತ ಕೇಳ್ತಾರೆ ಅಲ್ವಾ? ಸೊ ಹಾಗಾಗಿ ನಾನಿವತ್ತು ಚಿಕ್ಕಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಸೊ ಮೊದಲನೇದಾಗಿ ನಾನು ಶೇಂಗಾನ ಚೆನ್ನಾಗಿ ಹುರ್ಕೊಂಡು ಸಿಪ್ಪೆ ತೆಗೆದು ಅದನ್ನ ಸ್ವಲ್ಪ ಸಣ್ಣದಾಗೇ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಬಾಯಿಗೆ ಸಿಕ್ಕರೆ ಮಕ್ಕಳು ತಿನ್ನಲ್ಲ, ಇನ್ನು ಸಣ್ಣವ್ರಿರೋದ್ರಿಂದ ಅವನಿಗೆ ಅಂತ ಮಾಡ್ತಿರೋದನ್ನ ನಾನು ಸ್ವಲ್ಪ ಸಣ್ಣದಾಗಿ ಪೌಡ್ರು ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಅದನ್ನ ಸ್ವಲ್ಪ ಪಾಕ ಬರೋವರೆಗೂ ಅದನ್ನ ಚೆನ್ನಾಗಿ ಪಾಕ ಮಾಡಿಕೊಂಡು, ಅದಾದ ನಂತರ ನಾನು 1 ಕಪ್ ಶೇಂಗಾ ಪುಡಿ ಹಾಕಿದ್ರೆ ಇನ್ನೊಂದು ಕಪ್ಪು ನಾನು ಪಂಪ್ಕಿನ್ ಮತ್ತು ಸನ್ಫ್ಲವರ್ ಸೀಡ್ಸ್ ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನ ಹಾಕಿದ್ದೀನಿ. ಯಾಕೆಂದರೆ ಇದೊಂಥರ ನ್ಯೂಟ್ರಿಯೆಂಟ್ಸ್ ಮತ್ತು ಪ್ರೋಟೀನ್ ಇರುವಂಥ ಬಾರ್ ಕೂಡ ಆಗಬೇಕು, ಜೊತೆಗೆ ಅವ್ರಿಗೆ ಟೇಸ್ಟಿಯಾಗಿ ತಿನ್ನೋ ಥರ ಸ್ವೀಟ್ ಕೂಡ ಇರಬೇಕು ಅಂತ ಹೇಳಿಬಿಟ್ಟು ನಾನು ಇವತ್ತಿದು ಮಾಡ್ತಾಯಿದ್ದೀನಿ. ಅದಾದ ನಂತರ ನಾವು ಆಲ್ರೆಡಿ ಹುರ್ಕೊಂಡಿರೋದ್ರಿಂದ ಅದನ್ನು ಮತ್ತೆ ಜಾಸ್ತಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಏನು ಇಲ್ವಲ್ಲ, ಹಾಗಾಗಿ ಒಂದು ತಟ್ಟೆಗೆ ತುಪ್ಪನ ಸವರ್ಕೊಂಡು ಅದಾದ ನಂತರ ಚಿಕ್ಕಿದೇನು ಮಿಕ್ಸ್ಚರ್ ಇರುತ್ತಲ್ವ, ಸೊ ಅದನ್ನ ಹಾಕಿ ಚೆನ್ನಾಗಿ ಅದನ್ನ ನಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ತಿಕ್ನೆಸ್ಗೆ ನಾವು ಚೆನ್ನಾಗಿ ತಟ್ಕೊಂಡು ಸ್ವಲ್ಪ ಒಂದು 5ರಿಂದ 10 ನಿಮಿಷ ಅದಾದ ನಂತರ ಕಟ್ ಮಾಡ್ಕೊಂಬಿಟ್ರೆ ಚಿಕ್ಕಿ ರೆಡಿ ಆಗೋಗುತ್ತೆ. ಸೊ ಈಸಿಯಾಗಿ ಟೇಸ್ಟಿಯಾಗಿ ಹಾಗೆ ಹೆಲ್ದಿಯಾಗಿರೋವಂಥ ಚಿಕ್ಕಿ ನಿಮ್ಮ ಮಕ್ಕಳಿಗೂ ನೀವು ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ, ಹಾಗೆ ಮತ್ತೆ ಮತ್ತೆ ಕೇಳ್ತಾರೆ. ನಾನು ಯೂಶ್ವಲಿ ನಮ್ಮ ಪಾಪುಗೆ ಏನಾದರೂ ಕೇಳ್ತಾನಲ್ವಾ, ಸೊ ಚಾಕ್ಲೇಟ್ ಬೇಕು ಆ ಥರ ಬೇಕು ಅಂತ ಕೇಳಿದಾಗ ಬೇರೆ ಮಕ್ಕಳು ನೋಡಿ ಅವ್ನಿಗೆ ಇದನ್ನು ಕೊಡ್ತೀನಿ. ಸೊ ಹಾಗಾಗಿ ಅವ್ನು ಅಂದ್ಕೊಂಡಿರೋದು ಇದನ್ನೇ ಚಾಕ್ಲೇಟ್ ಅಂತ. ಅವರು ಕೂಡ ಈ ಥರ ಹೊರಗಡೆದೆಲ್ಲ ತಿನ್ನೋದು ಕೂಡ ಅವಾಯ್ಡ್ ಆಗುತ್ತೆ, ಹಾಗೆ ಮನೆಯಲ್ಲಿ ಕೂಡ ನೀವು ಮಾಡ್ದಂಗಿರುತ್ತೆ, ಹೈಜೀನಾಗಿ ಕೂಡ ನೀವು ಮಾಡಿರ್ತೀರ. ಸೊ ಹಾಗಾಗಿ ಒಂದ್ಸರಿ ಮಕ್ಕಳಿರೋರು ಖಂಡಿತವಾಗ್ಲೂ ಟ್ರೈ ಮಾಡಿ. ಹಾಗೆ ನಮಗೂ ಸಂಜೆ ಟೈಮಲ್ಲಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಕೂಡ ನಾವು ಕೂಡ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇವತ್ತು ನಾನು ನನ್ನ ಹಸ್ಬೆಂಡ್ಗೆ ಲಂಚ್ ಪ್ಯಾಕ್ ಮಾಡ್ತಿದ್ದೆ. ಇವತ್ತು ನಾನು ರೊಟ್ಟಿ ಮಾಡಿದ್ದೆ ಅವ್ರಿಗೆ ಬಾಕ್ಸ್ಗೆ ಅಂತ ಹೇಳಿಬಿಟ್ಟು. ಹಾಗೆ ನಾನು ಹಾಗಲಕಾಯಿ ಪಲ್ಯ, ಅನ್ನ ಇವತ್ತು ಮಾಡಿದ್ನಲ್ವ ಚಿಕ್ಕಿ, ಸೊ ಅದನ್ನು ಕೂಡ ನಾನು ಅವ್ರಿಗೆ ಸ್ನ್ಯಾಕ್ಸ್ಗೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಪ್ಯಾಕ್ ಮಾಡಿ ಅವ್ರನ್ನ ಕೂಡ ಕಳಿಸಿ ಆಯಿತು. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಏನು ಮಾಡಬೇಕು, ಊಟಕ್ಕೆ ಏನು ಮಾಡಬೇಕು, ತಿಂಡಿಗೆ ಏನು ಮಾಡಬೇಕು ಅನ್ನೋ ಯೋಚನೆಗಳು ಸಾವಿರ ಓಡ್ತಾ ಇರುತ್ತೆ ನಮಗೆ. ಅದ್ರ ನಡುವೆ ಹರಿಬರಿಲೆಲ್ಲ ಮಾಡಬೇಕಲ್ವ, ಆನ್ ಟೈಮ್ ಮಾಡಿ ಆಫೀಸ್ಗೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ಬೇಕು, ಹಾಗೆ ಮಕ್ಕಳನ್ನ ಹೊರಗಡೆ ಎಲ್ಲಾದರೂ ಕಳಿಸ್ಬೇಕು, ಡೇ ಕೇರ್ ಅಥವಾ ಸ್ಕೂಲ್ಸು ಅಂತಂದರೆ ಅದಕ್ಕೂ ಕಳಿಸ್ಬೇಕು, ಜೊತೆಗೆ ನಮಗೂ ತಿಂಡಿ ಮಾಡ್ಕೋಬೇಕು. ಎಷ್ಟೆಲ್ಲ ಕೆಲಸ ಇರುತ್ತಲ್ವ ಎದ್ದ ತಕ್ಷಣ. ಹಾಗೆ ನಮ್ಮ ದಾಸರಹಳ್ಳಿಲಿ ಜಾತ್ರೆ ಇತ್ತು. ಸೊ ಹಾಗಾಗಿ ಪಾಪು ಕೂಡ ಇದೆಲ್ಲ ಹೊಸ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬಿಟ್ಟು ಅವನ್ನ ಕೂಡ ಕರ್ಕೊಂಡು ಹೋಗಿದ್ವಿ. ತೋರ್ಸೋಣ ಜಾತ್ರೆ ಎಲ್ಲ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಡೆಕೋರೇಷನ್ ಸಕ್ಕತ್ತಾಗಿ ಮಾಡಿದರು, ಇಡೀ ದಾಸರಹಳ್ಳಿನೇ ಮಿಂಚ್ತಾ ಇತ್ತು. ಸೊ ಬೆಂಗಳೂರಲ್ಲಿ ದಾಸರಹಳ್ಳಿ ಹೈಲೈಟಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗೆಲ್ಲ ಡೆಕೋರೇಟ್ ಮಾಡಿದರು. ಸೊ ಮಹೇಶ್ವರಮ್ಮ ದೇವಿ ಜಾತ್ರೆ ಇರೋದ್ರಿಂದ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಸೆಟ್ ಮಾಡಿದರು. ಸೊ ಚೆನ್ನಾಗಿತ್ತು. ಹಾಗೆ ಈ ಥರ ಎಕ್ಸಿಬಿಷನ್ ಟೈಪ್ ಎಲ್ಲ ಕಾರು, ಆಮೇಲೆ ಜಾಯಿಂಟ್ ವೀಲ್ ಆ ಥರ ಎಲ್ಲ ತುಂಬ ಇತ್ತು. ಸೊ ಅವನಿಗೂ ಕೂಡ ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಕಾರ್ ಇತ್ತು. ಸೊ ನಾವು ಕಾರಲ್ಲಿ ಕೂರಿಸಿದ್ವಿ, ಅಳ್ತಾನೆ ಅಂತ ಅಂದ್ಕೊಂಡಿದ್ವಿ, ಬಟ್ ಲಕ್ಕಿಲಿ ಅವ್ನು ಸಿಕ್ಕಾಪಟ್ಟೆ ಖುಷಿಯಿಂದ ಎಂಜಾಯ್ ಮಾಡ್ತಾ ಇದ್ದ ಅದನ್ನ. ಅವ್ರ ಕೈಯಲ್ಲೇ ತಿರುಗಿಸ್ತಾ ಇದ್ದಿದ್ದರಿಂದ ಮಷೀನೇನೂ ಇರಲಿಲ್ಲ.
ಅವನು ಕೂಡ ತುಂಬ ಎಂಜಾಯ್ ಮಾಡ್ದ, ತುಂಬ ಖುಷಿ ಪಟ್ಟ. ಇಳಿಸಾದ್ಮೇಲೆ ಮತ್ತೆ ಇನ್ನೊಂದು ರೌಂಡ್ ಆಟ ಆಡಬೇಕು ಅಂತ ಆಸೆ ಪಟ್ಟ. ಚೆನ್ನಾಗಿತ್ತು ಜಾತ್ರೆ ಎಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇದೆಲ್ಲ ನಮಗೆ ನಾವು ಚಿಕ್ಕವರಿದ್ದಾಗ ಜಾತ್ರೆಗಳಿಗೆ ಹೋದಾಗ ಇರುವಂಥ ಮೆಮೊರೀಸ್ನೆಲ್ಲ ನೆನ್ಪು ಮಾಡುತ್ತೆ. ಯಾರಿಗೇ ಆಗಲಿ ಈ ಥರ ಜಾತ್ರೆ ಅಥವಾ ಏನಾದರೂ ಒಂದು ದೊಡ್ಡ ದೊಡ್ಡ ಹಬ್ಬಗಳು ಅಂತಂದಾಗ ನಾವು ಸಣ್ಣವರಿದ್ದಾಗ ನಾವು ಹೀಗೆಲ್ಲ ಆಟ ಆಡಿದ್ವಿ, ಹೀಗೆಲ್ಲ ಹೋಗಿದ್ವಿ ಅನ್ನೋದನ್ನ ನೆನ್ಪು ಮಾಡೇ ಮಾಡುತ್ತೆ ಅಲ್ವಾ. ಸೊ ಹಾಗೆ ದೊಡ್ಡೋರಿಗೆ ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ಜಾಯಿಂಟ್ ವೀಲು, ಕೊಲಂಬಸ್ಸು ಅದೆಲ್ಲ ಇತ್ತು. ತುಂಬ ದೊಡ್ಡ ದೊಡ್ಡದಲ್ವಾ, ಸೊ ನೋಡಿದ್ರೇ ಭಯ ಆಗ್ತಿತ್ತು. ಆದರೂ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ಜನಗಳು ಸಿಕ್ಕಾಪಟ್ಟೆ ಆಟ ಆಡ್ತಿದ್ರು. ಒಂದು ಕಡೆ DJ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗೆ ತುಂಬ ಚೆನ್ನಾಗಿತ್ತು. ತಿನ್ನೋಕ್ಕೂ ಅಷ್ಟೇ ಎಲ್ಲ ಸ್ನ್ಯಾಕ್ಸ್ ಎಲ್ಲ ಅವೈಲಬಲ್ ಇತ್ತು, ಚೆನ್ನಾಗಿತ್ತು. ಸೊ ದಾಸರಹಳ್ಳಿ ಯಾರು ಸುತ್ತಮುತ್ತ ಇರ್ತೀರೋ ಡೆಫಿನೆಟಾಗಿ ನೀವು ಅಟೆಂಡ್ ಮಾಡೇ ಇರ್ತೀರ. ನಾನು ಈ ವ್ಲಾಗ್ನ ಒಂದು ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ, ಬಟ್ ಸ್ಟಿಲ್ ನೀವೆಲ್ಲ ಅಟೆಂಡ್ ಮಾಡಿದರೆ ಗೊತ್ತೇ ಇರುತ್ತೆ ಹೇಗೆಲ್ಲ ಇತ್ತು ಅಂತ. ಹಾಗೆ ದೇವ್ರನ್ನ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾವು ಸಂಜೆ ಹೋಗಿದ್ರಿಂದ ಎಲ್ಲ ಮುಗ್ದಿತ್ತು, ಅಲಂಕಾರ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆ ನಾನು ಕೆಲವೊಂದು ಸೆರಾಮಿಕ್ ಅಂದರೆ ಪಿಂಗಾಣಿದು ವಸ್ತುಗಳನ್ನ ತೊಗೊಂಡು ಬಂದಿದ್ದೆ. ನನಗೆ ಹುಣಸೆಹಣ್ಣು ಇಟ್ಕೊಳ್ಳೋಕ್ಕೆ, ಉಪ್ಪಿನಕಾಯಿ ಇಟ್ಕೊಳ್ಳೋಕ್ಕೆ ಅಂತ ಎಲ್ಲ ಬೇಕಾಗಿತ್ತು. ಹಾಗಾಗಿ ನಾನು ಕೆಲವೊಂದು ಪಿಂಗಾಣಿದ್ದು ಇದನ್ನು ತೊಗೊಂಡು ಬಂದೆ. ಆ್ಯಕ್ಚುಲಿ ನಾನು ಆನ್ಲೈನ್ ಚೆಕ್ ಮಾಡಿದಾಗೆ ಅಲ್ಲಿ ಸ್ವಲ್ಪ ಕಡಿಮೆಗೆ ಇತ್ತು, ಚೆನ್ನಾಗೂ ಕೂಡ ಇತ್ತು, ಹಾಗಾಗಿ ತೊಗೊಂಡು ಬಂದೆ. ಇದೆರಡು ಪಿಂಗಾಣಿ ಜಾರು, ಇದು ಸ್ವಲ್ಪ ದೊಡ್ಡ ಜಾರು ಹುಣ್ಸೆಹಣ್ಣು ಇಡೋಕ್ಕೆ ಅಂತ ಹೇಳಿ ತೊಗೊಂಡು ಬಂದೆ. ಹಾಗೆ ಪುಟ್ಟ ಪುಟ್ಟ ಕ್ಯೂಟ್ ಕ್ಯೂಟಾಗಿ ಕೂಡ ಇದ್ವು. ನಂಗೆ ತುಂಬ ಇಷ್ಟ ಆಯಿತು, ಬಿಡೋಕೆ ಮನಸ್ಸಾಗಲಿಲ್ಲ. ಉಪ್ಪಿನಕಾಯಿ ಆ ಥರದ್ದೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಬಿಟ್ಟು ಅದನ್ನು ಕೂಡ ನಾನು ತೊಗೊಂಡು ಬಂದೆ. ಸಿಕ್ಕಾಪಟ್ಟೆ ಕ್ಯೂಟಾಗಿತ್ತು ನೋಡೋಕ್ಕೆ ಮಾತ್ರ.
ಹಾಗೆ ನಾನು ಪುಟ್ಟ ಪುಟ್ಟ ತೊಗೊಂಡಲ್ವ, ಜಸ್ಟ್ 50 ರುಪೀಸ್ ಒಂದು. ಹಾಗೆ ಇನ್ನೂ ಎರಡು ಏನಿದೆ ಅಲ್ಲ ದೊಡ್ಡ ದೊಡ್ಡದು, ಅದು 250 ರುಪೀಸ್ಗೆ ಎರಡಿತ್ತು. ನಾನು ಆನ್ಲೈನಲ್ಲಿ ಚೆಕ್ ಮಾಡಿದಾಗ ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು. ಹಾಗಾಗಿ ನನಗಿದು ವರ್ತ್ ಅಂತ ಅನ್ನಿಸ್ತು. ಹಾಗೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಪ್ರಿಂಟ್ಸು ಅಂದರೆ ಒಂದೇ ಥರದ್ದು ಇರಲಿಲ್ಲ, ಎಲ್ಲ ಸಿಂಗಲ್ ಪೀಸ್ ಇತ್ತು. ಬಟ್ ಓಕೆ, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ತೊಗೊಂಡು ಬಂದೆ. ನನಗೆ ಇತ್ತೀಚೆಗೆ ಗ್ಲಾಸ್ ಅಥವಾ ಪಿಂಗಾಣಿ ಈ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ನೋಡಿದಾಗ ತೊಗೊಂಡು ಬಂದುಬಿಡ್ತೀನಿ. ಹಾಗೆ ಇದು ಒಂದು ಬ್ಯಾಗ್ ಕೂಡ ತೊಗೊಂಡು ಬಂದೆ. ಮನೇಲಿ ಎಷ್ಟೇ ಬ್ಯಾಗಿದ್ರು ಕಣ್ಣಿಗೆ ನೋಡಿದಾಗ ಏನಾದರೂ ಚೆನ್ನಾಗಿ ಕಾಣಿಸ್ತು ಅಂತಂದರೆ ಬಿಟ್ಟು ಬರೋಕ್ಕೆ ಮನಸ್ಸಾಗಲ್ಲ. ಹಾಗಾಗಿ ಮನೇಲಿತ್ತು ನಂದೊಂದು ಬ್ಯಾಗ್ ಇತ್ತು, ಹ್ಯಾಂಡ್ ಬ್ಯಾಗ್ ಇತ್ತು, ಸೈಡ್ ಹ್ಯಾಂಡ್ ಬ್ಯಾಗು. ಬಟ್ ಇದು ಯಾಕೋ ನಂಗೆ ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣ. ಹಾಗಾಗಿ ಇದನ್ನು ಕೂಡ ನಾನು ತೊಗೊಂಡು ಬಂದೆ. ಎಲ್ಲಾದರೂ ಸಣ್ಣ ಪುಟ್ಟ ಈ ಥರ ಈಚೆ ಹೋದಾಗ ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನನಗೆ ಪುಟ್ಟದಾಗಿ ಕ್ಯೂಟಾಗಿ ಅಂತ ಅನ್ನಿಸ್ತು, ಹಾಗಾಗಿ ತೊಗೊಂಡು ಬಂದೆ. ಅಲ್ಲೆಲ್ಲ ನೋಡಿಬಿಟ್ಟು ನಾವು ಕೂಡ ಏನಾದರೂ ಆಟ ಆಡೋಣ ಅಂತ ಅನ್ನಿಸ್ತು. ಜಾಯಿಂಟ್ ವೀಲು, ಕೊಲಂಬಸ್ಸು ಅದೆಲ್ಲ ಆಟ ಆಡೋಕ್ಕಾಗಲ್ಲ, ಯಾಕಂದರೆ ಪಾಪು ಇದ್ನಲ್ವ. ಸೊ ಹಾಗಾಗಿ ಒಂದು ಸ್ವ್ಯಾನ್ ಇತ್ತು, ಇದು ಚೆನ್ನಾಗಿತ್ತು, ಮಜವಾಗಿತ್ತು ನೋಡೋಕ್ಕೂ ಕೂಡ. ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಮತ್ತು ಪಾಪು ಮೂರು ಜನ ಕೂತ್ಕೊಂಡ್ವಿ. ನಾನು ಅಂದ್ಕೊಂಡೆ ಪಾಪು ಸ್ವಲ್ಪ ಎದುರ್ಕೊಳ್ತಾನೇನೋ ಅಳ್ತಾನೇನೋ ಅಂತ, ಬಟ್ ಅವನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದ, ಅವನು ಎಕ್ಸೈಟ್ ಆಗಿದ್ದ. ನೀವು ನೋಡ್ಬೋದು ಅವನು ಎಷ್ಟು ಖುಷಿಯಾಗಿದ್ದಾನೆ ಅಂತ ಹೇಳ್ಬಿಟ್ಟು. ಸೊ ಇದು ನಾನು ಆ್ಯಕ್ಚುಲಿ ದಾಸರಹಳ್ಳಿಲಿ ಮಹೇಶ್ವರಮ್ಮನ ಜಾತ್ರೆನ ಮೊದಲನೇ ಬಾರಿ ನಾನು ಸೆಲೆಬ್ರೇಟ್ ಮಾಡ್ತಾ ಇರೋದು, ಈವನ್ ಪಾಪು ಕೂಡ. ಹಾಗಾಗಿ ನಮಗೇನೋ ಇದು ಒಂಥರ ಹೊಸದು ಅಂತ ಅನ್ನಿಸ್ತಿತ್ತು. ಪ್ರತಿ ಸರಿ ನಾವು ಹಳ್ಳೀಲಿ ನೋಡ್ತಾ ಇದ್ವಿ, ಇವಾಗ ಸಿಟೀಲಿ ಒಂದು ಜಾತ್ರೆ ಅಂತ ನೋಡಿದ್ದು ಇದನ್ನೇ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನೀವು ಯಾರಾದರೂ ದಾಸರಹಳ್ಳಿ ಆ ಜಾತ್ರೆನ ಅಟೆಂಡ್ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then, take care, bye bye.